Karnataka ಹಾಗೂ Maharashtra ಈರುಳ್ಳಿ ಮಾರುಕಟ್ಟೆ ಬೆಲೆ ಇಂದಿನ ಆನಿಯನ್ ರೇಟ್ ನೋಡೋಣ. ಏನೈತಿ ಟೆಂಡರ್ ಆಗಿದ್ದು ಒಳ್ಳೆ ಮಾಹಿತಿ ಅಂತ ತಿಳಿಬೋದು. ಈ ವಿಡಿಯೋ ಪೂರ್ತಿ ನೋಡಿ.
ಯಾರೆಲ್ಲ ಹೊಸಬರಿದ್ದೀರಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ.
ಹಾಯ್ ಹಲೋ ರೈತ ಬಾಂಧವರೇ, ನಮಸ್ತೆ. ಇಂದಿನ ಮಾರುಕಟ್ಟೆ ಬೆಲೆ ನೋಡೋಣ. ಬಿಜಾಪುರದಲ್ಲಿ ನೋಡೋದಾದರೆ ಆರುನೂರ ಐವತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಇಪ್ಪತ್ತು ರೂಪಾಯಿ, ಎಂಟುನೂರು ರೂಪಾಯಿ ಒಂದು ಕುಂಟಲು. ಇದೇ ರೀತಿ ಅಂದರೆ ನಾನು ಈ ರೀತಿ ಈರುಳ್ಳಿ ಎಲ್ಲನೂ ಬಿಟ್ಟಿದ್ದೀನಿ ನೋಡಿ. ಸಾವಿರದ ಆರುನೂರು ರೂಪಾಯಿ ಒಂದು ಕುಂಟಲು, ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ನಾನ್ನೂರ ಎಂಬತ್ತು ರೂಪಾಯಿ ಇಂದಿನ ಮಾರುಕಟ್ಟೆ ಬಿಜಾಪುರ ಫೇಮಸ್ ಉಳ್ಳಾಗಡ್ಡಿ ರೇಟ್ ಅಂದರೆ ನೋಡ್ಬೋದು. Bengaluru A P M C ಮಾರುಕಟ್ಟೆ ನೋಡೋಣ ಬನ್ನಿ. ಇನ್ನೊಂದು ವಿಶೇಷ ಏನಂದರೆ ಐವತ್ತು ಕೆ ಜಿಗೆ ನೋಡೋಣ ಬನ್ನಿ. ಆರುನೂರು ರೂಪಾಯಿಗೆ ಐವತ್ತು ಕೆ ಜಿ. ಇನ್ನೊಂದು ಕ್ವಾಲಿಟಿ ನೋಡಿದ್ರೆ ಐದುನೂರ ಮೂವತ್ತು ರೂಪಾಯಿಗೆ ಐವತ್ತು ಕೆ ಜಿ, ಆರುನೂರ ಹತ್ತು ರೂಪಾಯಿ ಐವತ್ತು ಕೆ ಜಿ, ಎಂಟುನೂರ ಐವತ್ತು ರೂಪಾಯಿ ಕೆ ಜಿ. ಈ ರೀತಿ ಆಗಿದೆ ಇಂದಿನ ಮಾರುಕಟ್ಟೆ. ಮತ್ತು ಕುಂಟಲ್ ಲೆಕ್ಕ ನೋಡೋದಾದರೆ ಎಂಟುನೂರ ಐವತ್ತು ರೂಪಾಯಿ ಒಂದು ಕುಂಟಲು, ಸಾವಿರದ ನಾನ್ನೂರು, ಸಾವಿರದ ಇನ್ನೂರ ಮೂವತ್ತು, ಸಾವಿರದ ಏಳ್ನೂರು, ಎರಡು ಸಾವಿರ ರೂಪಾಯಿ ತನಕ ಇಂದಿನ ಹೈ ಲೆವೆಲ್ ಡ್ರೈ ಈರುಳ್ಳಿ ದಪ್ಪ ಚೆನ್ನಾಗಿ ಒನ್ ನಂಬರ್ ಕ್ವಾಲಿಟಿ ಇಂದಿನ ಮಾರುಕಟ್ಟೆಯಲ್ಲಿ ಟೆಂಡರ್ ಆಗಿದೆ, ಹರಾಜು ಆಗಿದೆ. ಫ್ರೆಶ್ ದಮ್ ದಪ್ಪ ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿ ನೋಡೋದು. ಬೆಳಗಾವಿಯಲ್ಲಿ ನೋಡೋದಾದರೆ ಒಂದು ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಏಳ್ನೂರ ಐವತ್ತು ರೂಪಾಯಿ, ಒಂಬೈನೂರ ಎಂಬತ್ತು ರೂಪಾಯಿ, ಸಾವಿರದ ಆರುನೂರು ರೂಪಾಯಿ ಒಂದು ಕ್ವಿಂಟಲ್ ಲೆಕ್ಕ ಇದು. ನೋಡಿ, ಈ ಎಲ್ಲ ಈರುಳ್ಳಿಯ ನಾನು ವಿಡಿಯೋ ಎಡಿಟಿಂಗ್ ಮಾಡಿದ್ದೀನಿ. ಒಂದು ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಎರಡು ಸಾವಿರ ರೂಪಾಯಿ, ಒಂದು ಸಾವಿರದ ಐದುನೂರ ನಲ್ವತ್ತು ರೂಪಾಯಿ ಈ ರೀತಿ ಇವತ್ತಿನ ಟೆಂಡರ್ ಆಗಿದೆ. ಚೆನ್ನಾಗಿ ಆಯಿತು ಈರುಳ್ಳಿಯ ರೇಟು. ಯಾಕಂದರೆ ಹೋದ ವಾರಕ್ಕಿಂತ ಈ ವಾರ ಸ್ವಲ್ಪ ಜಾಸ್ತಿ ಆಗುವ ಸಾಧ್ಯತೆ ಇದೆ, ಆಗಿದೆ. ಕಲಬುರಗಿಯಲ್ಲಿ ನೋಡೋದಾದರೆ ಎಂಟುನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ಮುನ್ನೂರೈವತ್ತು, ಒಂಬೈನೂರು ರೂಪಾಯಿ, ಸಾವಿರದ ನೂರ ಎಂಬತ್ತು, ಸಾವಿರದ ಆರುನೂರು ರೂಪಾಯಿ ತನಕ ಇದೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಒಳ್ಳೆ ಚೆನ್ನಾಗಿ ದಪ್ಪ ಡ್ರೈ ಈರುಳ್ಳಿ, ದಪ್ಪ ಡ್ರೈ ಇದ್ದಿದ್ದು ನೋಡೋದಾದರೆ ಒಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಎಂಟುನೂರು ರೂಪಾಯಿ, ಒಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ತನಕ ಲಾಸ್ಟ್ ಟೆಂಡರ್ ಆಗಿದೆ ಇಂದಿನ ಈರುಳ್ಳಿ. ಉಳ್ಳಾಗಡ್ಡಿ ಫ್ರೆಶ್ ದಪ್ಪ ದಪ್ಪ ಇದ್ದರೆ ಚೆನ್ನಾಗಿ ರೇಟ್ ಓಡ್ತದೆ. ಬಾಗಲಕೋಟೆಯಲ್ಲಿ ನೋಡೋದಾದರೆ ಏಳ್ನೂರ ಹತ್ತು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಇನ್ನೂರು, ಒಂಬೈನೂರು, ಸಾವಿರದ ಮುನ್ನೂರ ನಲ್ವತ್ತು, ಸಾವಿರದ ಆರುನೂರು ರೂಪಾಯಿ ತನಕ ರೇಟು. ಒಂದೇ ಕ್ವಾಲಿಟಿ ಅಲ್ಲ, ಅದರಲ್ಲಿ ಚಿಕ್ಕದು, ದಪ್ಪದು, ಮಿಕ್ಸು ಮತ್ತು ಡಬಲ್ ಈರುಳ್ಳಿ ಈ ರೀತಿ ಇದ್ದಿದ್ದು ಬೇರೆ ಬೇರೆ ರೇಟನ್ನು ಟೆಂಡರ್ ಆಗಿದೆ. ಒಂದು ಸಾವಿರದ ಎಂಟುನೂರು ರೂಪಾಯಿ, ಒಂದು ಸಾವಿರದ ಐದುನೂರು ಮತ್ತು ಚಿಕ್ಕದು ಸಣ್ಣದು ಉಳ್ಳಾಗಡ್ಡಿ ನೋಡೋದಾದರೆ ಐದುನೂರು ರೂಪಾಯಿ ಒಂದು ಕುಂಟಾಲು. ಲಾಸ್ಟು ಚೆನ್ನಾಗಿ ದಪ್ಪ ಡ್ರೈ ಇದ್ದಿದ್ದು ಸಾವಿರದ ಎಂಟುನೂರು ತನಕ ಇಂದಿನ ರೇಟು ಮಾರುಕಟ್ಟೆ ಆಗಿದೆ. ಬೀದರ್ದಲ್ಲಿ ನೋಡೋದಾದರೆ ಆರುನೂರ ಎಪ್ಪತ್ತು ರೂಪಾಯಿ, ಒಂಬೈನೂರು ರೂಪಾಯಿ, ಸಾವಿರದ ಆರುನೂರು, ಸಾವಿರದ ಮುನ್ನೂರ ನಲವತ್ತು, ಸಾವಿರದ ಎಂಟುನೂರ ಹತ್ತು ರೂಪಾಯಿ. ಉಳ್ಳಾಗಡ್ಡಿ ಹೆಂಗೆಂಗೆ ಐತಿ ಹಂಗಂಗೆ ರೇಟು. ದಪ್ಪದು, ಚ ಚಿಕ್ಕದು, ಅದಕ್ಕಿಂತ ಡ್ರೈ ದಪ್ಪದು, ಏಕ್ ನಂಬರ್ ಕ್ವಾಲಿಟಿ ಮಾಲು ಈ ರೀತಿ ಸಾವಿರದ ಒಂಬೈನೂರು ತನಕ ಇದೆ. ಸಾವಿರದ ಸಾವಿರ ರೂಪಾಯಿ ಒಂದು ಕುಂಟಲು, ಎಂಟುನೂರ ಹತ್ತು, ಐದುನೂರು ರೂಪಾಯಿ ಇಪ್ಪತ್ತು. ಐದುನೂರ ಇಪ್ಪತ್ತಂದರೆ ಚಿಕ್ಕದು, ಲಾಸ್ಟು ಏನು ಎಲ್ಲ ಮಿಕ್ಸ್ ಇದ್ದಿದ್ದು ಆ ರೀತಿ ಇದೆ. ಇಂದಿನ ಉಳ್ಳಾಗಡ್ಡಿ ನೋಡೋದಾದರೆ ಭಾಳ ಚೆನ್ನಾಗೈತಿ. ಮೈಸೂರಲ್ಲಿ ನೋಡೋಣ ಬನ್ನಿ. ಆರುನೂರ ಮೂವತ್ತು ರೂಪಾಯಿ ಒಂದು ಕುಂಟಲು, ಎಂಟುನೂರ ಎಂಬತ್ತು ರೂಪಾಯಿ, ಸಾವಿರದ ನಾನ್ನೂರು, ಸಾವಿರದ ನೂರ ಇಪ್ಪತ್ತು, ಸಾವಿರದ ಐದುನೂರ ಅರವತ್ತು. ಯಾವ ರೀತಿ ಟೆಂಡರ್ ಆಗಿದೆ ನೋಡಿ. ಅದು ಉಳ್ಳಾಗಡ್ಡಿಯ ಮೇಲೆ ನೋಡಿ ನೋಡಿ ರೇಟನ್ನು ಹರಾಜು ಮಾಡ್ತಾರೆ. ಸುತ್ತಮುತ್ತ ನಿಂತ್ಕೊಂಡು ಮಾರ್ಕೆಟ್ದಲ್ಲಿ ಅವರು ಹೇಗೆ ಹೇಗೆ ಬೇಡ್ತಾರೆ ಹಂಗಂಗೆ ರೇಟನ್ನು ಶೇರ್ ಆಗ್ತದೆ. ಸಾವಿರದ ಒಂಬೈನೂರು ರೂಪಾಯಿ ಲಾಸ್ಟು ಹೈ ಲೆವೆಲು ದಪ್ಪ ಡ್ರೈ ಸಾವಿರದ ನೂರ ಎಂಬತ್ತು, ಐದುನೂರ ಅರವತ್ತು, ಎಂಟುನೂರ ಅರವತ್ತು. ಐದುನೂರ ಅರವತ್ತಂದರೆ ಅದೇ ನಾನು ಹೇಳಿದ್ದೀನಲ್ಲ, ಚಿಕ್ಕದು ಸ್ವಲ್ಪ ಡ್ರೈ ಮತ್ತು ಡಬಲ್ ಇದ್ದಿದ್ದು ಈ ರೀತಿ ಟೆಂಡರ್ ಆಗಿದೆ. ರಾಯಚೂರಲ್ಲಿ ನೋಡೋದಾದರೆ ಏಳ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ಇನ್ನೂರ ನಲ್ವತ್ತು ರೂಪಾಯಿ, ಆರುನೂರ ಇಪ್ಪತ್ತು ರೂಪಾಯಿಗೆ ಒಂದು ಕುಂಟಲು, ಸಾವಿರದ ನಾನ್ನೂರು ರೂಪಾಯಿ, ಸಾವಿರದ ಎಂಟುನೂರ ಎಂಟುನೂರು ರೂಪಾಯಿ ಒಂದು ಕುಂಟಲು. ಹಾಗೆ ನೋಡಿ ಎಷ್ಟು ರೇಟನ್ನು ಯಾವ್ಯಾವ ರೀತಿ ಇರ್ತದೆ, ಒಂದೇ ರೀತಿ ಒಂದೇ ಥರ ಇಲ್ಲ. ನಾನ್ನೂರು ರೂಪಾಯಿ ಹಿಡ್ಕೊಂಡು ಸಾವಿರ ಎರಡು ಸಾವಿರದ ಇನ್ನೂರು ತನಕ ಈ ರೀತಿ ಉಳ್ಳಾಗಡ್ಡಿ ರೇಟ ನೋಡಿ. ಇಂಥದ್ದು ಡ್ರ ಡ್ರೈ ದಪ್ಪ ಇದ್ದಿದ್ದು ಸಾವಿರದ ಆರುನೂರ ಐವತ್ತು, ಸಾವಿರದ ನೂರ ಇಪ್ಪತ್ತು, ಸಾವಿರದ ಐದುನೂರ ನಲ್ವತ್ತು. ನೋಡಿ ಇದು ಈ ರೀತಿ ಇದೆ ಐತಲ್ಲ, ಇದು ಎಂಟುನೂರ ಮೂವತ್ತು, ಒಂಬೈನೂರು ರೂಪಾಯಿ ತನಕ ಮಾರಿದೆ. ಇದು ಮಿಕ್ಸು, ಚಿಕ್ಕದು ದಪ್ಪದು ಡಬಲ್ ಇದ್ದಿದ್ದು ಈ ರೀತಿ ಇರ್ತದೆ. ಮಾರುಕಟ್ಟೆಯಲ್ಲಿ ಒಂದೇ ಥರ ಒಂದೇ ರೇಟ್ ಇರೋದಿಲ್ಲ, ಎಲ್ಲ ಕಡೆದು ರೇಟ್ ಈರುಳ್ಳಿ ಬಂದಿರ್ತದೆ. ಇನ್ನು ಮಹಾರಾಷ್ಟ್ರದಲ್ಲಿ ನೋಡೋಣ ಬನ್ನಿ. ಪುಣೆ ಮಾರ್ಕೆಟದಲ್ಲಿ ಸ್ವಲ್ಪ ಇವತ್ತು ರೇಟು ಚೇಂಜಸ್ ಆಗಿದೆ. ಸಾವಿರದ ಇನ್ನೂರ ಐವತ್ತು ರೂಪಾಯಿ ಒಂದು ಕ್ವಿಂಟಲು, ಸಾವಿರದ ಎಂಟುನೂರು ರೂಪಾಯಿ, ಸಾವಿರ ರೂಪಾಯಿ, ಎರಡು ಸಾವಿರದ ಇನ್ನೂರು ರೂಪಾಯಿ ಲಾಸ್ಟ್ ಕ್ವಾಲಿಟಿ. ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು. ಹೆಂಗಂದರೆ ಆನಿಯನ್ ರೇಟ್ ಕಾಂದ ಪ್ಯಾಚ್ ಮರಾಠಿಯಲ್ಲಿ ಸಾವಿರದ ಐದುನೂರು ರೂಪಾಯಿ, ಸಾವಿರದ ಮುನ್ನೂರ ಐವತ್ತು ರೂಪಾಯಿ, ಸಾವಿರದ ಆರುನೂರ ನಲ್ವತ್ತು ರೂಪಾಯಿ. ಕಾಂದ ನೋಡಿ ಎಷ್ಟು ರೇಟ್ ಐತಿ. कांदा कैसा है देखो, कांदा का रेट अच्छा हो गया आज का दिन में, टेंडर हराज बराबर हो गया आज। मेरे को मेरे पास फ़ोन नंबर है, उसके पास फ़ोन करके मैंने पूछा है। सोलापुर में देखेंगे ಒಂದು ಸಾವಿರದ ಐವತ್ತು ರೂಪಾಯಿ, ಒಂದು ಸಾವಿರದ ಆರುನೂರು ರೂಪಾಯಿ, ಒಂದು ಸಾವಿರದ ಎಂಟುನೂರು ರೂಪಾಯಿ, ಒಂದು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಲಾಸ್ಟ್ ಡೇಟ್. ಲಾಸ್ಟು ಅಂದರೆ ದಪ್ಪ ಡ್ರೈ ಚೆನ್ನಾಗಿದ್ದಿದ್ದು ಒಳ್ಳೆ ಕ್ವಾಲಿಟಿ. बहुत अच्छा वाला दप बड़े वाला कांदा ऑनियन रेट ऐसा है रेट देखो जी कैसा है। सभी मिक्स कमी होता है, दप बड़े वाला अच्छा वाला कांदा सूखा ये रेट होता है। सांगली में देखेंगे ಎಂಟುನೂರ ಐವತ್ತು ರೂಪಾಯಿ, ಒಂದು ಸಾವಿರದ ಎಂಟುನೂರು, ಒಂದು ಸಾವಿರದ ಒಂಬೈನೂರ ಎಂಬತ್ತು, ಒಂದು ಎರಡು ಸಾವಿರದ ನೂರು, ಒಂದು ಸಾವಿರ ರೂಪಾಯಿ ತನಕ ಟೆಂಡರ್ ಆಗಿದೆ. ಇಂದಿನ ಮಾರುಕಟ್ಟೆ ಬೆಲೆ ನೋಡೋದಾದರೆ ಫಸ್ಟ್ ಕ್ಲಾಸ್ ರೇಟ್, ಒಳ್ಳೆಯ ರೇಟ್. ಯಾರೆಲ್ಲ ಈ ವಿಡಿಯೋ ಪೂರ್ತಿ ನೋಡೋದಕ್ಕೆ ತುಂಬ ಧನ್ಯವಾದಗಳು. ನನ್ನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಎಲ್ಲರಿಗೆ ಈ ರೇಟನ್ನು ಶೇರ್ ಮಾಡಿ. ನಮಸ್ತೆ, thank you.